ಬೇಡಿ ಬಂದ ಭಕ್ತರಿಗೆ ಸ್ವಾಮಿ ಕೊರಗಜ್ಜನ ಆಶೀರ್ವಾದದ ನುಡಿ, ನಿಮ್ಮೊಂದಿಗೆ ನಾನಿದ್ದೇನೆ ಎಂಬ ಅಭಯದ ಸಾಂತ್ವನ. ಒಮ್ಮೆ ಅಳುತ್ತ, ಇನ್ನೊಮ್ಮೆ ಕೇಕೆ ಹಾಕಿ ನಗುತ್ತ, ತನ್ನ ಬದುಕಿನ ಪರಿಯನ್ನ ಎತ್ತಿ ಹೇಳುತ್ತಾ ನರ್ತಿಸಿದ ಕೊರಗಜ್ಜನ ನುಡಿಗೆ ಭಕ್ತಿ ಪರವಶವಾದ ಭಕ್ತ ಸಮೂಹ.
ಭಗವತಿ ಅಪ್ಪಂದ್ರ ರಾಜರಾಜೇಶ್ವರಿ ಅಪ್ಪನ ಅದ ಆದಿಮಾಯಾದಿ ಶಕ್ತಿ ಅಪ್ಪನ ಮಣ್ಣು ಜತ್ತ ಜತ್ತ ಹಾವೆಲೆ ಕೊನೆ ಈ ಮಣ್ಣು ಎಳೆಕತ್ತ ಮಾಯಕರ ಸರ್ವ ಮಾಯಕ ನೆರವುದಾಗೆ ದೈವ ಕಲ್ಕುಡಂದ್ರ ಅಪ್ಪೆ ಪಾಸ್ತಾನ ಮುಡಿದ ಅಪ್ಪೆ ಕಲ್ಲುರ್ತಿ ಹಾವೆಲೆ ಕೊನೆ ಈ ಮಣ್ಣು ಅದ ಕೆಲವರು ಸತ್ತ ಸತ್ಯದ ಅಪ್ಪಂದ್ರ ಸರ್ವ ಮಾಯಕ ನೆರವುದಾಗೆ ಪುಣ್ಯತ್ರ ಮಣ್ಣು ಹಿಡಿತಾ ಅದು ಹೊರ್ತುಗು ಕೊರಪುಳ ಮೈಳ ಕೊರ್ಗದಿ ಕಾಯ್ತ ಸಿಂಗರಾತು ದಿಬ್ಬಣ ಮತ್ತು ಎತ್ತದ ಬತ್ತದ ಇತ ದಿಬ್ಬಣ ಮದ ಬತ್ತದ ಆಯ್ತ ಎಂತ ದೊಂಪ ಮದ ಹೊಗ್ಗಾರ ಓ ಎಂತ ಲೌಡ.
ಮಡಿಕೇರಿ ಬಳಿಯ ಹೆಬ್ಬೆಟ್ಟಗೇರಿ ಗ್ರಾಮದ ಇಂದ್ರಪ್ರಸ್ಥ ನಗರದಲ್ಲಿರುವ ಸ್ವಾಮಿ ಕೊರಗಜ್ಜನ ದೈವಸ್ಥಾನದಲ್ಲಿ ಭಾನುವಾರ ಭಕ್ತರು ಕೊರಗಜ್ಜನ ದರ್ಶನ ಪಡೆದು ಪುನೀತರಾದರು. ಅಚಲ ಶ್ರದ್ಧಾ ಭಕ್ತಿಗೆ ಸಾಕ್ಷಿಯಾಗಿ ಸಾವಿರಾರು ಭಕ್ತಾದಿಗಳು ಏಳನೇ ವರ್ಷದ ನೇಮೋತ್ಸವದಲ್ಲಿ ಪಾಲ್ಗೊಂಡರು.
ಮಿತಿಮಿಗಿಲ ಕೂಡ ಅಧಿಕಾಟ ಮೇರಿಂದಂಚಿನ ಬ್ರಹ್ಮ ವಿಷ್ಣು ಮಹೇಶ್ವರ ದೇವರೇ ಅಂದನ ಮತ್ತಂತು ಕುಲದೇವರಂಚಿನ ಏಲಿಗಿರಿ ತಿಮ್ಮಪ್ಪ ದೇವರೇ ಅಂದನ ಮತ್ತಂತು ಭೂಮಿಯ ಅಧಿಪತಿ ವಜ್ರಕುಶಾಧಿಪತಿ ಅಂಚನ ನಾಗಬ್ರಹ್ಮದೇವನ ಚಿತ್ತಿಗೆ ತರತಗೊಂತು ಗ್ರಾಮಡು ಗ್ರಾಮದ ಎಂಚಿನಪ್ಪ ಭಗವತಿ ಅಪ್ಪ ಎಂದಿನ ಮತ್ತಂತಪ್ಪ ರಾಜರಾಜೇಶ್ವರಿ ಎಂದಿನ ಮತ್ತಂತು ಇವನಡ ಅಧಿಕಾರ ಮೇರಿಂದಂಚಿನ ಸ್ವಾಮಿ ಸಾರ್ಲ ಭಟ್ಟದ ದೇವ ರಟಗೈ ಪತ್ತು ಬೀಡು ಜೋಡ್ಸಾತ್ಮನಂಚಿನ ಭಕ್ತಿರ ಪ್ರಾರ್ಥನೆ ಸ್ವಾಮಿ. ಅನಾದಿಗಳದ ಕಟ್ಟು ಪೂರ್ವಗಳದ ಪದ್ಧತಿ ನಾಗನಡೆ ಸರ್ಪಜಡೆ ಪಂಚವನದ ಪುಂಚದಿ ಪುಣ್ಯವನ್ನೆಟೆ ತಿರುವಾರಾಯಣ ಜಾಚರ್ನ ತುಯಿನಿಜಿ ಗೇನೆ ವಿಜಿ ಬನ್ನಿ ನಾಲಜ್ಜಿ ಸ್ವಾಮಿ ಅಪಗ ಅಮ್ಮೇರ್ನಾಂಡ ಹೊರ ನೋಡಿ ಅಪ್ಪೇರ್ನಾಂಡ ಕೆರಪಲ ಮೈರಿಗೆ ಜನನಾಥ ಮುಪ್ಪದಿನದ ಬಲೆ ಪಿನಿಗಿನ ಅಪ್ಪಿನ ಮಿರಿಬೇರ್ ದಿನಮನಗಳ ಟಾಪಿನಗಳೇನು ಪರಿಗೆ ಅಮ್ಮೇರ್ನ ಪುಣ್ಯನೊಪ್ಪು ದಿನಮನಗಳ ಅಮ್ಮೇರ್ನಗಳೇನು ಪೆರಿಗಿರಿ ಈಶ್ವರ ದೇವನವರನೋ ಭಾರತಿ ದೇವನ ಶಾಪನೋ ತೆರೆಯಾನ ಹೊರತುಗಳೇಟೆ ಏಲಗೊಪ್ಪದ ಕೊರೆಗೇರಿ ಅಲ್ಜುಲ್ದು ಬೋಪನಂಜನ ಹೊರತುಗಳೇಟ ನಾನೆಂಕಿ ದಿಕ್ಕಿಜ್ಜಿ ದೇಸೇಜಿ ದೇಶಾಂತರ ಬಿದ್ದಾಡೋನಂತೆ ಏಲಗೊಪ್ಪದ.
ಮಡಿಕೇರಿ ಸುತ್ತಮುತ್ತಲ ಗ್ರಾಮಗಳಲ್ಲದೆ ಹೊರಗಿನಿಂದಲೂ ಕೊರಗಜ್ಜನ ಭಕ್ತರು ನೇಮೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಸಣ್ಣ ಗುಡಿಯಾಗಿ ಆರಂಭವಾದ ಸನ್ನಿಧಿಯು ಭಕ್ತಾದಿಗಳ ನಂಬಿಕೆ, ವಿಶ್ವಾಸದ ಪ್ರತಿಯಾಗಿ ಪೂರ್ಣ ಪ್ರಮಾಣದ ದೈವಸ್ಥಾನವಾಗಿ ಬೆಳೆದಿದ್ದು, ಇದಕ್ಕೆ ಸಾಕ್ಷಿ ಎಂಬಂತೆ ಜನರ ಸಂಕಷ್ಟಗಳು ಕೂಡ ಕಣ್ಮರೆಯಾಗುತ್ತಿವೆ. ನೇಮೋತ್ಸವದ ಅಂಗವಾಗಿ ಭಾನುವಾರ ಬೆಳಿಗ್ಗೆ ಗಣಪತಿ ಹೋಮ ನೆರವೇರಿತು. ಶ್ರೀ ಕೊರಗಜ್ಜನಿಗೆ ಮಹಾಮಂಗಳಾರತಿಯಾದ ಬಳಿಕ ದೈವದ ನೇಮೋತ್ಸವ ಆರಂಭವಾಯಿತು. ನೆರೆದ ಭಕ್ತಾದಿಗಳಿಗೆ ಅನ್ನಪ್ರಸಾದ ಮತ್ತು ಕರಿಗಂಧ ಪ್ರಸಾದ ವಿತರಿಸಲಾಯಿತು. ಸನ್ನಿಧಿಯಲ್ಲಿ ಡಿಸೆಂಬರ್ ಎಂಟರಂದು ಬೆಳಿಗ್ಗೆ ಕೊರಗಜ್ಜ ದೈವಕ್ಕೆ ಕೋಳಿ ಬೇಟೆ ಮತ್ತು ಮಧ್ಯಾಹ್ನ ಅಗಿಲು ಸೇವೆ ಜರುಗಲಿದೆ. ನೇಮೋತ್ಸವದಲ್ಲಿ ದೈವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷ ಅಜಿತ್ ಚಿನ್ನಪ್ಪ, ಕಾರ್ಯದರ್ಶಿ ರಮೇಶ್ ಪೂಜಾರಿ ಮತ್ತಿತರರು ಪಾಲ್ಗೊಂಡಿದ್ದರು.